Welcome back to my channel friends. ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ದೀಪಾವಳಿ ಹಬ್ಬ ಅಂತೂ ತುಂಬ ಅಂದರೆ ತುಂಬ ಹತ್ರನೇ ಬರ್ತಾ ಇದೆ. ದೀಪಾವಳಿ ಹಬ್ಬಕ್ಕೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಲಕ್ಷ್ಮೀ ಪೂಜೆನಂತೂ ಮಾಡೇ ಮಾಡ್ತೀರಾ ಅಲ್ವಾ? ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಸಿಗುವಂಥ ದೀಪಾವಳಿ ಹಬ್ಬಕ್ಕೆ ಲಕ್ಷ್ಮೀ ಮುಖಗಳನ್ನು ತೋರಿಸ್ತಾ ಇದ್ದೀನಿ. ಲಕ್ಷ್ಮೀ ಪೂಜೆಗೋಸ್ಕರ ಇದನ್ನು ನೀವು ಮನೆಯಲ್ಲಿ ಯೂಸ್ ಮಾಡ್ಕೋಬೋದು. ಮೀಶೋನಲ್ಲಿ ಫುಲ್ ರೆಡಿಮೇಡ್ ಆಗಿರುವಂಥ ಲಕ್ಷ್ಮೀ ಮುಖಗಳನ್ನೇ ಸಿಗ್ತಾ ಇವೆ. ಲಕ್ಷ್ಮೀ ಮುಖವಾಡಗಳು ತುಂಬಾ ಬ್ಯೂಟಿಫುಲ್ ಆಗಿವೆ. ಹೊರಗಡೆ ಕಂಪೇರ್ ಮಾಡಿ ಮಾಡಿ ನೋಡಿದಾಗ ತುಂಬ ತುಂಬ ಕಡಿಮೆ ಪ್ರೈಸ್ನಲ್ಲಿ ನಿಮಗೆ ಸಿಗ್ತವೆ. ಆಮೇಲೆ ಪೋರ್ಟೇಬಲ್ ಪ್ರೈಸ್ನಲ್ಲಿ ನಿಮಗೆ ಮೀಶೋದಲ್ಲಿ ಸಿಗ್ತಾ ಇದ್ದಾವೆ. ಒಂದಕ್ಕಿಂತ ಒಂದು ತುಂಬ ಸೂಪರಾಗಿ ಅಲಂಕಾರಗೊಂಡಿರುವಂಥ ಮುಖವಾಡಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆಮೇಲೆ ಇದರ ಸ್ಕ್ರೀನ್ಶಾಟ್ ಕೂಡ ನಾನು ಪಕ್ಕದಲ್ಲಿ ಹಾಕಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಇದರ ಲಿಂಕ್ಗಳನ್ನು ಹಾಕಿರ್ತೀನಿ. ಅಲ್ಲಿಂದನೇ ನೀವು ಕೂಡ ಕೊಂಡ್ಕೋಬೋದು. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ನಾನು ಹೊಸ ಹೊಸ ವಿಡಿಯೋಗಳು ಕೂಡ ನಿಮಗೆ ನೋಡೋದಕ್ಕೆ ಸಿಗ್ತವೆ. ಆಮೇಲೆ ಇದೇ ಥರ ಹೊಸ ವಿಡಿಯೋಗಳನ್ನು ನಾನು ಅಪ್ಲೋಡ್ ದಿನ ಮಾಡ್ತಾನೆ ಇರ್ತೀನಿ.
ಫಸ್ಟ್ ಲಕ್ಷ್ಮಿ ಮುಖ ಯಾವ ಥರ ಇದೆ ಅಂತ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದೀನಿ. ಪ್ಯಾಕಿಂಗ್ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡ್ಬೋದು. ಎಲ್ಲಿಯೂ ಕೂಡ ಇಲ್ಲಿ ಡ್ಯಾಮೇಜ್ ಆಗಿ ಬಂದಿಲ್ಲ. ಎಷ್ಟು ಚೆನ್ನಾಗಿದೆ ಅಂತ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಓಪನ್ ಮಾಡಿ ತೋರಿಸ್ತೀನಿ ಇವಾಗ.
ಮೀಶೋನಲ್ಲಿ 5.5 ರೇಟಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಮತ್ತು ಕಸ್ಟಮರ್ ಫೀಡ್ಬ್ಯಾಕು ಮತ್ತು ಕಸ್ಟಮರ್ ರೆಸ್ಪಾನ್ಸ್ ಕೂಡ ಇದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ರೇಟಿಂಗನ್ನು ಕೂಡ ತುಂಬ ಚೆನ್ನಾಗಿದೆ. ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಇವನ್ನ ನೀವು ಕೊಂಡ್ಕೋಬಹುದು.
ಇದೇ ಕಿರೀಟನೂ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಸ್ಟೋನ್ ವರ್ಕ್ ಎಲ್ಲ ಮೇಲ್ಗಡೆ ಫ್ಲವರ್ ಡಿಸೈನು ಕೂಡ ಇದೆ, ಸ್ಟೋನ್ ವರ್ಕನ್ನು ಇದೆ. ಆಮೇಲೆ ಕುಂದನ್ದಿಂದ ಯಾವ ಥರ ಅಲಂಕಾರ ಮಾಡಿದ್ದಾರೆ ಲಕ್ಷ್ಮಿ ಮುಖನ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಥರ ನಿಮಗೂ ಬೇಕಾಗಿದ್ರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಕಿವಿ ಓಲೆನೂ ಹಾಕಿದ್ದಾರೆ ಇದಕ್ಕೆ. ಆಮೇಲೆ ಮೂಗ್ನತ್ತನ್ನು ಹಾಕಿದ್ದಾರೆ. ಮೇಲ್ಗಡೆ ಎಲ್ಲ ಕಿರೀಟನ ಕೂಡ ಹಾಕಿದ್ದಾರೆ. ಇದೆಲ್ಲ ಸ್ಟೋನ್ ವರ್ಕ್ದಿಂದ ಮಾಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಎಲ್ಲ ಕಲರ್ಸನ್ನು ಇದರಲ್ಲಿನೇ ಕಲರ್ ಕಾಂಬಿನೇಷನ್ ಅದು ತುಂಬ ಚೆನ್ನಾಗಿದೆ. ಇದಕ್ಕೆ ಅಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ಬೋದು. ಇದು ಫೈಬರ್ದಿಂದ ಮಾಡಿದ್ದಾರೆ, ಪ್ಲಾಸ್ಟಿಕ್ದಿಂದ ಅಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರದ್ದು ಹೈಟು 4 ಸೆಂಟಿಮೀಟ್ರ್ ಉದ್ದ ಇದೆ. ಆಮೇಲೆ ಅಗಲಿಗೆ 4 ಸೆಂಟಿಮೀಟರ್ ಅಗಲ ಇದೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಇದು ಎಲ್ಲ ಕಲರು ಕೂಡ ಇದರಲ್ಲೇ ಮಿಕ್ಸ್ ಆಗಿದ್ದಾವೆ, ನೋಡ್ಬೋದು. ಇದನ್ನು ನೀವು ದೀಪಾವಳಿಗೆ ಹಬ್ಬಕ್ಕೆ ಯೂಸ್ ಮಾಡ್ಕೋಬೋದು. ಆಮೇಲೆ ಆಫೀಸ್ಗಳಲ್ಲಿ ಕೂಡ ಇಡ್ಬೋದು, ಮನೆಯಲ್ಲೂ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫೈಬರ್ದಿಂದ ಇದನ್ನು ಮಾಡಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ತಾ ಇರ್ಬೋದು.
ಇದು ಲಕ್ಷ್ಮೀ ಮುಖ ಸೆಕೆಂಡ್ ತೋರಿಸ್ತಾ ಇದ್ದೀನಿ. ಇದು ಕೂಡ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ಇದು ರೆಡ್ ಕಲರ್ನಲ್ಲಿದೆ. ಮೇಲ್ಗಡೆ ಎಲ್ಲ ಫುಲ್ ಎಲ್ಲ ಗ್ರ್ಯಾಂಡ್ ಆಗಿ ಸ್ಟೋನ್ ವರ್ಕ್ದಿಂದ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಫುಲ್ ಎಲ್ಲ ಸ್ಟೋನ್ ವರ್ಕ್ದಿಂದಾನೇ, ಕುಂದನ್ ವರ್ಕ್ದಿಂದಾನೇ ಮಾಡಿದ್ದಾರೆ ಇದನ್ನು. ಇದು ಇವಾಗ ಮಹಾಲಕ್ಷ್ಮಿ ನಮಃ ಅಂತ ಇದ್ರ ಮೇಲ್ಗಡೆ ಬರ್ದಿದ್ದಾರೆ, ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಸೂಪರ್ ಆಗಿದೆ ಇದು. ಇದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಇಲ್ಲೆಲ್ಲ ಫುಲ್ಗಡೆ ಇದು ಕಿರೀಟಕ್ಕೆ ಕೆಳಗಡೆ ಮೇಲ್ಗಡೆ ಎಷ್ಟು ಚೆನ್ನಾಗಿ ಡೆಕೋರೇಟಿವ್ ಮಾಡಿದಾರಂತ ನೋಡ್ತಾ ಇರ್ಬೋದು. ಇದನ್ನು ಲಕ್ಷ್ಮೀ ಪೂಜೆಗೆ, ದೀಪಾವಳಿ ಲಕ್ಷ್ಮೀ ಪೂಜೆಗೆ, ಆಮೇಲೆ ವರಮಹಾಲಕ್ಷ್ಮಿ ಪೂಜೆಗೆ ಕೂಡ ಇದನ್ನು ಮನೆಯಲ್ಲಿ ಯೂಸ್ ಮಾಡ್ಕೋಬೋದು. ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ ಇದು. ನೆಕ್ಸ್ಟ್ ಇನ್ನೊಂದು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಕೂಡ ತುಂಬ ಬ್ಯೂಟಿಫುಲ್ ಪೀಸ್ ಇದೆ. ಇಲ್ಲಿ ಫುಲ್ ಫ್ಲವರ್ನಲ್ಲಿ ಇದನ್ನ ವರ್ಕ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಆಮೇಲೆ light pink, dark purple, yellow colour, light blue colour, light orange ಕಲರ್ನಲ್ಲಿ ಇದನ್ನು ಎಷ್ಟು ಡೆಕೋರೇಟಿವ್ ಆಗಿ ಮಾಡಿದ್ದಾರೆ ನೋಡ್ತಾ ಇರ್ಬೋದು. ಇಲ್ಲಿ ಕೂಡ ಸ್ಟೋನ್ ವರ್ಕ್ ಕೂಡ ಯೂಸ್ ಮಾಡಿದ್ದಾರೆ. ಓಪನ್ ಮಾಡಿದಾಗ ಎಷ್ಟು ಬ್ಯೂಟಿಫುಲ್ ಪೀಸ್ ಇದೆ ಅಂತ ನೋಡ್ತಾ ಇರ್ಬೋದು. ಇದನ್ನು ದೀಪಾವಳಿಗೆ ಲಕ್ಷ್ಮೀ ಪೂಜೆಗೆ ಯೂಸ್ ಮಾಡ್ಕೋಬೋದು ಈ ಥರ ಮುಖವಾಡಗಳನ್ನು ನೀವು. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ಈ ಥರ ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ರಿಸೀವ್ ಆಗಿದೆ ನಮಗೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ಫುಲ್ ಎಲ್ಲ ಫ್ಲವರ್ದಿಂದನೇ ಇದನ್ನು ವರ್ಕ್ ಮಾಡಿದ್ದಾರೆ. ಏಕೆ ನತ್ತು ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಬ್ಯೂಟಿಫುಲ್ ಆದಂಥ ಇಲ್ಲೆಲ್ಲ ಫುಲ್ ಕೊರಳಿಗೆ ಯಾವ ಥರ ನೆಕ್ಲೆಸಿನ ಹಾಕಿದ್ದಾರೆ. ಇದು ಕುಂದನ್ ವರ್ಕ್ದಿಂದನೇ ಮಾಡಿದ್ದಾರೆ. ಇಲ್ಲಿ ಪರ್ಲ್ ಕೂಡ ಯೂಸ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ತುಂಬ ತುಂಬ ಬ್ಯೂಟಿಫುಲ್ ಪೀಸ್ ಇದು. ಎಷ್ಟು ಚೆನ್ನಾಗಿದೆ. ಇದು ಕೂಡ ಫೈಬರ್ದಿಂದ ಮಾಡಿದ್ದಾರೆ. 4.1 ಸೆಂಟಿಮೀಟರ್ದಷ್ಟು ಅಗಲ ಇದೆ, 4.2 ಸೆಂಟಿಮೀಟರ್ ಇದಷ್ಟು ಉದ್ದ ಇದೆ. ಇದು ಆಫೀಸ್ನಲ್ಲೂ ಇದನ್ನು ಯೂಸ್ ಮಾಡ್ಕೋಬೋದು, ಮನೆಯಲ್ಲೂ ಬೇಕಾದರೆ ಮನೆಯಲ್ಲೂ ಕೂಡ ಇದನ್ನು ಯೂಸನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಈ ಪೀಸ್ ಕೂಡ. ನೆಕ್ಸ್ಟ್ ಇನ್ನೊಂದು ತೋರಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಸ್ವಲ್ಪ ಡಾರ್ಕ್ ಆರೆಂಜ್ ಕಲರ್ನಲ್ಲಿದೆ. ಇದು ಕೂಡ ತುಂಬ ಬ್ಯೂಟಿಫುಲ್ ಪೀಸ್ ಇದು. ಇದು ಕೂಡ ಬಾಕ್ಸ್ನಲ್ಲಿ ರಿಸೀವ್ ಆಗಿದೆ. ಬಾಕ್ಸ್ ಓಪನ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ ಇದು ಕೂಡ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ತಾ ಇರ್ಬೋದು. ಇದಕ್ಕೂ ಕೂಡ ಸ್ಟೋನ್ ವರ್ಕನ್ನು ಇದೆ, ಕುಂದನ್ ವರ್ಕ್ ಕೂಡ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಗೋಲ್ಡನ್ ಕಲರ್ನಲ್ಲಿ ನತ್ತನ್ನು ಯಾವ ಥರ ಹಾಕಿದ್ದಾರೆ, ನತ್ತು ಎಳೆ ಕೂಡ ಯಾವ ಥರ ಗೋಲ್ಡನ್ ಕಲರ್ನಲ್ಲಿ ಬಂದಿದೆ ನೋಡ್ತಾ ಇರ್ಬೋದು. ಮಾಂಗ್ ಟೀಕಾ ಮತ್ತು ಎಲ್ಲ ಮಾಂಗ್ ಟೀಕಾ, ಇದು ಮಾಂಗ್ ಟೀಕಾ ಕೂಡ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ವರ್ಕ್ ಮಾಡಿದ್ದಾರೆ ಇದ್ರ ಮೇಲ್ಗಡೆ ನೋಡ್ತಾ ಇರ್ಬೋದು. ಇದು ಕೂಡ 4 ಸೆಂಟಿಮೀಟ್ರ್ ಉದ್ದ ಇದೆ, 4.2 ಸೆಂಟಿಮೀಟ್ರದಷ್ಟು ಅಗಲ ಇದೆ. ದೀಪಾವಳಿಗೆ ಇದನ್ನು ಲಕ್ಷ್ಮೀ ಪೂಜೆಗೆ ಇದನ್ನು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಹತ್ತಿರದಿಂದ ತೋರಿಸ್ತೀನಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ವರ್ಕ್. ನೆಕ್ಸ್ಟ್ ಇನ್ನೊಂದನ್ನು ತೋರಿಸ್ತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿದೆ. ಕಲರ್ ಇದ್ರದ್ದು ಯೆಲ್ಲೋ ಕಲರ್ನಲ್ಲಿದೆ. ಇದು ಕೂಡ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಆಗಿ ಬಂದಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಆಗಿ ಬಂದಿದೆ. ಯಾಕಂದರೆ ಇದ್ರ ಸ್ಟೋನ್ಗಳು ಹೋಗ್ತಾ ಅಂತ ಈ ಥರ ಪ್ಯಾಕ್ನಲ್ಲೇ ಕಳಿಸಿರ್ತಾರೆ ಅವರು. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಬ್ಯೂಟಿಫುಲ್ ಪೀಸ್ ಇದು. ಇದು ಕೂಡ ತುಂಬಾ ಚೆನ್ನಾಗಿದೆ. ಡಿಸೈನ್ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಇದು ಫೈಬರ್ದಿಂದ ಮಾಡಿದ್ದಾರೆ. ತುಂಬ ಒಳ್ಳೆ ಕ್ವಾಲಿಟಿ ಫೈಬರ್ ಇದೆ ಇದಕ್ಕೆ ಯೂಸ್ ಮಾಡಿರುವಂಥ ಫೈಬರು. ಇದೆಲ್ಲ ಸ್ಟೋನ್ ವರ್ಕು, ಆಮೇಲೆ ಕುಂದನ್ ವರ್ಕು, ಆಮೇಲೆ ಗೋಲ್ಡನ್ ಕಲರ್ ಚೈನ್ ಹಾಕಿದ್ದಾರೆ. ಆಮೇಲೆ ನೆಕ್ಲೆಸ್ ಕೂಡ ಹಾಕಿದ್ದಾರೆ ನೋಡ್ತಾ ಇರ್ಬೋದು. ಲಕ್ಷ್ಮಿಗೆ ಗೋಲ್ಡನ್ ಕಲರ್ ನೆಕ್ಲೆಸ್ ಕೂಡ ಹಾಕಿದ್ದಾರೆ. ಆಮೇಲೆ ಹೇರ್ಸಿಗೆಲ್ಲ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಆಮೇಲೆ ಮೇಲ್ಗಡೆ ಕಿರೀಟಕ್ಕೂ ಕೂಡ ಯಾವ ಥರ ಡಿಸೈನ್ ಇದೆ ಅಂತ ನೋಡ್ತಾ ಇರ್ಬೋದು. ಕಿವಿ ಓಲೆಗಳನ್ನು ಹಾಕಿದ್ದಾರೆ, ನತ್ತನ್ನು ಕೂಡ ಹಾಕಿದ್ದಾರೆ. ತುಂಬ ಬ್ಯೂಟಿಫುಲ್ ಪೀಸು. ಇದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಅಲ್ಲಿಂದನೇ ನೀವು ಬೈ ಕೊಂಡ್ಕೋಬೋದು. ಎಷ್ಟು ಚೆನ್ನಾಗಿದೆ ಅಂತ ಹತ್ತಿರದಿಂದ ಹಿಡಿದು ಕೂಡ ನಾನು ತೋರಿಸ್ತೀನಿ ವಿಡಿಯೋದಲ್ಲಿ, ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇವತ್ತು ತೋರಿಸಿದಂಥ ವಿಡಿಯೋದಲ್ಲಿ ತೋರಿಸಿದಂಥ ಎಲ್ಲ ಲಕ್ಷ್ಮೀ ಮುಖಗಳು ಕೂಡ ನಿಮ್ಗೆ ಇಷ್ಟ ಆಗಿವೆ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಅಲ್ಲೇ ಕೊಂಡ್ಕೋಬೋದು ನೀವು. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye.
For more updates, subscribe to our channel, click the show links and enjoy watching the videos.